ಇವರೇ ಮತ್ತೆ ಅದೇ ಕೆಲಸ, ಮತ್ತೆ ಅದೇ ಕೆಲಸ. ಯಾರು ಈತ? ಈತ ಯಾರು? ಇವ್ರು ಏನು ಇವ್ರೆ ನೀವು ಆಗ್ಬೇಕಾಗಿರೋದು? Audit officer. Audit officer ಆಗಿದ್ರೆ ದೇವಸ್ಥಾನದಲ್ಲಿ ಬರಬೇಕು, ಕೈ ಮುಕ್ಕೊಳ್ಬೇಕು, ಬ್ಯಾಗ್ ನಿಮ್ಮ ಕೈನೇ ಇಟ್ಕೊಳ್ಬೇಕು. ಒಬ್ಬ ಸರ್ಕಾರಿ ನೌಕರನ ಕೈಗೆ ನೀವು ಬ್ಯಾಗ್ ಯಾಕೆ ಕೊಡ್ತೀರಾ? ತಗೊಳ್ಳಿ, ತಗೊಳ್ಳಿ, ಕೊಡ್ರಿ ಇವರೇ, ಕೊಡಿ, ಅವ್ರ ಕೈ ಕೊಡಿ. ಯಾವ ದೇವಸ್ಥಾನಕ್ಕೆ ಹೋದ್ರು ಹೀಗೆ ಇರಬೇಕು. ಹೋಗಿ ಇವರೇ, ನೀವು ಒಳಗೋಗಿ. ಚೋಟಾಳ್ಗೊಂದು ಮೋಟಾಳು ಬೇರೆ. ನೀನು ಆಡಿಟ್ ಆಫೀಸಿಂದ ಬಂದಿದ್ಯಾ ಅಂತ ದೇವಸ್ಥಾನದಲ್ಲಿ ನೀನು ಅವ್ಯವಹಾರ ಮಾಡ್ತಿದ್ಯಾ ಅಂತ ಅರ್ಥ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಭಕ್ತಾದಿಗಳನ್ನ ಸಾಲಾಗಿ ಕಳಿಸುವಾಗ ಕೆಲವು ಪೊಟೆನ್ಷಿಯಲ್ ವ್ಯಕ್ತಿಗಳು ಬರ್ತಾರೆ. ಮತ್ತೆ ಹತ್ತಾರು ವರ್ಷಗಳಿಂದ ಭಕ್ತಾದಿಗಳಾಗಿ ಸೇವೆ ಮಾಡಿರುವಂತವ್ರು ಬರ್ತಾರೆ, ಸೇವಾಕರ್ತರು ಬರ್ತಾರೆ, ಮತ್ತೆ ರಾಜಕೀಯ ವ್ಯಕ್ತಿಗಳು ಬರ್ಬೋದು. ಒಟ್ಟಾರೆ ಸಮಾಜದಲ್ಲಿ ಹೆಚ್ಚು ಗುರುತಿಸ್ಕೊಂಡಿರುವಂತ ತುಂಬಾ ಜನ ಬನಶಂಕರಿ ದೇವಿಯ ದರ್ಶನಕ್ಕೋಸ್ಕರ ಬರ್ತಾರೆ. ಬಂದಾಗ ಅಲ್ಲಿ ನೌಕರರಿರ್ಬೋದು, ವ್ಯವಸ್ಥಾಪಕರಿರ್ಬೋದು, ಯಾವುದೋ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಆ ವ್ಯವಸ್ಥೆಗೆ ಪೂರಕವಾಗಿ ನಾವಲ್ಲಿ ವರ್ತಿಸಬೇಕು. ನಮ್ಮ ದೊಡ್ಡತನ ಅಥವಾ ಜನ ನಮ್ಮನ್ನು ಗುರುತಿಸಿ ನಮ್ಮನ್ನು ಎಲ್ಲೋ ಒಂದು ಹಂತದಲ್ಲಿ ಇಟ್ಟಿದ್ದಾರೆ ಅಂತ ಅನ್ನೋ ಜೋಶ್ನಲ್ಲಿ ಜಗನ್ಮಾತೆಯ ಮುಂದೆ ಯಾರಿಗೂ ಆಕ್ಷೇಪಣೆ ಮಾಡುವಂಥದ್ದು ಮತ್ತೆ ನನ್ನನ್ನೇ ಮೊದಲು ಬಿಡಬೇಕು ಅನ್ನುವಂತ ಮಾನಸಿಕತೆಯನ್ನ ಇಟ್ಕೊಂಡು ಬರಬಾರದು. ದೇವಸ್ಥಾನದಲ್ಲಿ ವಾಲಂಟಿಯರ್ಸ್ ರೀತಿಯಲ್ಲಿ ಕೆಲಸ ಮಾಡ್ತಿರುವಂತ ವ್ಯಕ್ತಿಗಳು, ಕೆಲವು ವ್ಯಕ್ತಿಗಳು ತುಂಬಾ ದುರುಪಯೋಗ ಪಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ದೇವಸ್ಥಾನದಲ್ಲಿ ನಾನೇನೆ, ನನ್ನಿಂದಲೇ ದೇವಸ್ಥಾನ ಅನ್ನೋದು ರೀತಿಯಲ್ಲಿ ಅಲ್ಲಿ ವರ್ತಿಸಿ ಅವ್ರಿಗೆ ಫೋನ್ ಮಾಡೋದು, ಫೋನ್ ಮಾಡಿ ದೇವಾಲಯಕ್ಕೆ ಕರೆಸ್ಕೊಳ್ಳೋದು, ಮತ್ತೆ ಇದೆಲ್ಲ ಮುಗಿದ ಮೇಲೆ ಅವ್ರ ಮನೆಗೆ ಹೋಗಿ ಡೀಲಿಂಗ್ ಮಾಡುವಂಥದ್ದು, ಇಂಥದ್ದು ಒಂದಾದ್ರೆ, ದೇವಾಲಯದ ನೌಕರರು ಆ ನೌಕರರು ಅಂತ ಅನ್ನೋದನ್ನೇ ಮರೆತು ಅವರುಗಳ ಸೇವಕರಾಗಿ ಕೆಲಸ ಮಾಡುವಂತಹದ್ದು ಕಣ್ಮುಂದೆ ಕಾಣ್ತಾ ಇದೆ. ಇದು ದೇವಾಲಯದಲ್ಲಿ ಆಗ್ಬಾರ್ದು. ಇದು ಬರೀ ಬನಶಂಕರಿ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಾಲಯಕ್ಕೆ ಹೋದ್ರೂ ಒಬ್ಬ ಸಾಮಾನ್ಯ ಭಕ್ತಾದಿ ಜಗನ್ಮಾತೆಯ ದರ್ಶನಕ್ಕೆ ಬಂದಿದ್ದೀನಿ, ನಾನು ಏನೂ ಅಲ್ಲ ಅನ್ನುವಂತ ಭಾವನೆಯನ್ನ ಬೆಳೆಸ್ಕೊಂಡ್ರೆ ಇನ್ನೂ ಹೆಚ್ಚು ಸಮಾಜಕ್ಕೆ ಪೂರಕವಾಗಿ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ ಅಂತ ನನಗನ್ಸುತ್ತೆ.